ಲೋಕಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ಮತ್ತೊಂದು ಸ್ವತಂತ್ರ ಚುನಾವಣಾ ಸಮೀಕ್ಷೆಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಸುರೇಶ್ ಕುಮಾರ್, ಅಗ್ನಿ ನ್ಯೂಸ್ ಸರ್ವಿಸ್ನ ಸುರೇಶ್ ಕುಮಾರ್ ಅವರು ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ತಮ್ಮ ಫೈನಲ್ ನಂಬರ್ ಅನ್ನು ಕೊಟ್ಟಿದ್ದಾರೆ. ಇವರ ಪ್ರಕಾರ N D A alliance, N D A ಮೈತ್ರಿಕೂಟ ಇನ್ನೂರ ನಲವತ್ತ ಎರಡು ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲ್ಲಲಿದೆ. ಇಂಡಿಯಾ ಅಲಯನ್ಸು ಇನ್ನೂರ ಅರವತ್ತ ನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲ್ಲಲಿದೆ. ವೈ ಎಸ್ ಆರ್ ಕಾಂಗ್ರೆಸ್ ಹದಿನೇಳು ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲ್ಲಲಿದೆ. ಬಿ ಜೆ ಡಿ ಹದಿಮೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಬೆ- ಗೆಲ್ಲಲಿದೆ. ಬಿ ಎಸ್ ಪಿ ಮೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲ್ಲಲಿದೆ. ಬಿ ಆರ್ ಎಸ್ ಕೇವಲ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲಲಿದೆ. ಎಂ ಐ ಎಂ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲಲಿದೆ. ಇಂಡಿಪೆಂಡೆಂಟ್ ಎರಡು ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲಲಿದೆ. ಸೊ ಇವರ ಪ್ರಕಾರ ಅತಂತ್ರ ಲೋಕಸಭೆ ನಿರ್ಮಾಣ ಆಗುತ್ತೆ. ಬಟ್ ಅತಂತ್ರ ಲೋಕಸಭೆ ನಿರ್ಮಾಣ ಆದರೂ ಕೂಡ ಸಂಖ್ಯೆಗಳ ಆಧಾರದಲ್ಲಿ ನೋಡೋದಾದ್ರೆ ಇಂಡಿಯಾ ಅಲಯನ್ಸು ಎನ್ ಡಿ ಎ ಮೈತ್ರಿಕೂಟಕ್ಕಿಂತ ಇಪ್ಪತ್ತ ಎರಡು ಸೀಟುಗಳು ಹೆಚ್ಚು ತೆಗೆದುಕೊಳ್ಳಲಿದೆ. ಜೊತೆಗೆ ಬಹುಮತಕ್ಕೆ ಇಂಡಿಯಾ ಅಲಯನ್ಸ್ಗೆ ಕೇವಲ ಎಂಟು ಸಂಸದರ ಕೊರತೆ ಕಾಡಲಿದೆ. ಎನ್ ಡಿ ಎಗೆ ಮೂವತ್ತು ಸಂಸದರ ಕೊರತೆ ಕಾಡಲಿದೆ ಅಂತೇಳಿ ಈ ಸಮೀಕ್ಷೆ ಹೇಳಿರುವಂಥದ್ದು.